ಬಂಗಾರ ನೋಡ್ರಿ, ಇವತ್ತ ಬಂಗಾರ ಆರ್ ತಿಂಗಳಿಂದ ಎಷ್ಟಿತ್ತು, ವರ್ಷದಿಂದ ಎಷ್ಟಿತ್ತು? ಅರವತ್ ಸಾವಿರ ರೂಪಾಯಿ, ಎಪ್ಪತ್ ಸಾವಿರ ರೂಪಾಯಿ ಇತ್ತ. ಇವತ್ತು ಒಂದ್ ಲಕ್ಷ ಮೂವತ್ತು ಸಾವಿರ ರೂಪಾಯಿ ಬಂಗಾರನ್ನ ಈ ಆಗೈತಿ. ಇವತ್ತ ನಮ್ಮ ಮಕ್ಕಳಿಗೆ, ಹೆಣ್ಮಕ್ಳಿಗೆ ನಾವು ಮದುವೆ ಮಾಡಿ ಕೊಡ್ಬೇಕಾದ್ರೆ ಬಂಗಾರ ಬೇಕು ಬೇಡ? ಒಂದ್ ಲಕ್ಷ ಮೂವತ್ತು ಸಾವಿರ ರೂಪಾಯಿ ಬಂಗಾರನ್ನ ಖರೀದಿ ಮಾಡ್ಬೇಕಾದ್ರೆ ರೊಕ್ಕ ಎಲ್ಲಿ ತರ್ನು? ಹೊಲದಾಗ ಲಾಭ ಆದ್ರೆ ತರಬೇಕು. ಯಾವ್ದಕ್ಕೆ ಬೆಲೆ ಐತಿ ಇವತ್ತ? ನಾವ ಈ ಈ ಜಗತ್ತಿಗೆ ಅನ್ನ ದುಡ್ದು ಹಾಕ್ತಕ್ಕಂತ ರೈತರ. ಇವತ್ತು ಅರ್ಧ ಗಂಟೆಗೆ ಒಬ್ಬ ದೇಶದಾಗ ರೈತ ರೈತ ಆತ್ಮಹತ್ಯೆ ಮಾಡ್ಕೋತನ. ಕಾರ್ಖಾನೆ ಕಬ್ಬು ಬೆಳೆದ್ರೆ ಸರ್ಕಾರ ಲಾಭ ಆಗತೈತಿ, ಕಾರ್ಖಾನೆ ಮಾಲೀಕ ಶ್ರೀಮಂತ ಆಗತನು, ಕಬ್ಬು ಬೆಳೆಗಾರರು ಬೀದಿಗೆ ಬರತ್ತಾರು. ಆ ಕಾರಣಕ್ಕಾಗಿ ಇವತ್ತ ನನ್ನ ರೈತ ಬಂಧುಗಳೇ, ದಯವಿಟ್ಟು ತಾವ್ಯಾರು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ನಾವ ಇಡೀ ರೈತರ ಬದುಕು ಹಾಳಾಗತ್ತೈತಿ, ಯೋಗ್ಯವಾದ ರೇಟ್ ಘೋಷಣೆ ಮಾಡ್ರಿ ಅಂತೇಳಿ ನಾಲ್ಕೂವರೆ ಸಾವಿರ ಕೇಳಿದ್ದು. ಇವರ ಕಾರ್ಖಾನೆಯವ್ರ ಪಕ್ಕ ತೈಗಂಡ್ರದಾರ, ತಲೆ ಹಿಡಕದಾರ, ಇವ್ರ ರೈತರು ಲೂಟಿ ಮಾಡ್ತಕ್ಕಂಥವ್ರದಾರ. ಅದಕ್ಕಾಗಿ ಇವರ ನಾವ್ ಜಗಳಾಡಿ ಬಾಳ ರೇಟ್ ಕೇಳಿದ್ರು ಕೊಡುದಿಲ್ಲ ಅಂತೇಳಿ ಬರೇ ಕೇವಲ ಮೂರ್ ಸಾವಿರದ ಐದ್ನೂರು ರೂಪಾಯಿ ಮೊದಲನೇ ಕಂತ ಅಡ್ವಾನ್ಸ್ ಯಾಕಾರ ಕೊಟ್ಟು ಚಾಲೂ ಮಾಡ್ರು ಪುಣ್ಯಾತ್ಮಗಳ್ರ ಅಂತೇಳಿ ಇವತ್ತ ಎಲ್ಲರಿಗೂ ಎಚ್ಚರಿಕೆ ಕೊಡತ್ತ.
ಅಂದ್ರ ಹೋದ ಮ್ಯಾಗ ಏನ್ ಇದಾಗಿಲ್ಲ. ನೀವು ಅವಲೇ ಅಂದಂಗ ಯಾರ ಕಡೆ ಸ್ವಲ್ಪ ಒಂದ್ ಎರಡು ತೊಂದರೆ ಆಗಿತ್ತಂದ್ರ ಅದ್ರ ಬದಲು ನಾವು ವಿಚಾರ ಮಾಡ್ತೇವೆ, ಪರಿಹಾರ ಕೊಡ್ಬೇಕು. ಎರಡನೇ ಮೂರನೇದು ಏನೈತಿ, ನಾವು ಏನ್ ಮಾಡ್ತೇವೆ, ರೇಟ್ ನಿಗದಿಪಡಿಸಿದ ನಂತರ ಫ್ಯಾಕ್ಟ್ರಿ ಚಾಲು. ಈಗಿನ ಈಗ ಡಿಕ್ಲೇರ್ ಮಾಡಂದ್ರ ನನ್ನ ಕೈಯಾಗ ಇರುದಿಲ್ಲ. ನಾ ಇಲ್ಲ ಇದು ಮಾಡ್ಕೊಂಡು ಒಂದ್ ಎರಡು ನಾಳೆ ನಾಡ್ದ ಮೀಟಿಂಗ್ ಆಗ್ತಾವು. ನಮಗೂ ಫ್ಯಾಕ್ಟ್ರಿ ಚಾಲೂ ಮಾಡೋದೈತಿ. ಫ್ಯಾಕ್ಟ್ರಿ ಚಾಲೂ ಮಾಡೋದಂದ್ರೆ ನಮಗೂ ರೈತರು ನುಕ್ಸಾನ್ ಮಾಡೋದಿಲ್ಲ. ಯಾಕಂದ್ರೆ ಎಷ್ಟು ಮುಂದೆ ಹೋಗ್ತೈತಿ ಅಷ್ಟು ರೈತರಿಗೆ ಭಾಳ ತ್ರಾಸ ಆಗ್ತೈತಿ. ಆ ಕಬ್ಬು ಬರ್ಲಿಲ್ಲ ಅಂದ್ರೆ ಏಪ್ರಿಲ್ ತಿಂಗಳದಾಗ, ಮೇ ತಿಂಗಳದಾಗ ಕಬ್ಬು ಪರಿಸ್ಥಿತಿ ಕಟಾವ್ ಏನಾಗ್ತೈತಿ ನಿಮಗೂ ಗೊತ್ತೈತಿ ಸರ್. ಈ ಎರಡು ವರ್ಷದಿಂದ ಸೇಮ್ ಇದ ಪರಿಸ್ಥಿತಿ ಮಹಾರಾಷ್ಟ್ರದಾಗಿತ್ತು. ಒಂದ್ ತಿಂಗಳು ಅಲ್ಲಿ ಡಿಲೇ ಆಯ್ತು. ಅಕ್ಷರಶಃ ಮಾರ್ಚ್ ಸರ್, ಮಾರ್ಚ್ ತಿಂಗಳದು ಅವ್ರ ತ್ರಾಸ ಆತು. ಅದು ನಮಗೂ ಮಾಡುದಿಲ್ಲ ಸರ್, ನಮಗ್ ಮಾಡುದಿಲ್ಲ ಸರ್. ನಮಗ್ ಸರ್ ನನ್ನ ನನಗೆ ಮಾಡುದಿಲ್ಲ ಅಂತದ ನಮಗೂ ಚಾಲೂ ಮಾಡೋದೈತಿ, ರೈತರು ನುಕ್ಸಾನ್ ಮಾಡುದಿಲ್ಲ. ಫಕ್ತ ಒಂದೇ ಎರಡ್ ಮೂರ್ ದಿವಸ ಕ್ವಶನ್ ಬರ್ತೈತೆ. ಎರಡ್ ಮೂರ್ ದಿವಸ ನಾವು ರೇಟ್ ಡಿಕ್ಲೇರ್ ಮಾಡೇ
ಕೇಳ್ರಿ,
ಸರ್. ಅವ್ರ ಮ್ಯಾಗ ನಾ ನಮ್ ಫ್ಯಾಕ್ಟ್ರಿ ಬಗ್ಗೆ ನಾ ಯಾರ್ದು ಹೆಸರು ತಗೊಂಡಿಲ್ಲ. ಫಸ್ಟ್ ನಾವು ತಗೊಳ್ಳುದಿಲ್ಲ, ನಮ್ ನಾವು ಘೋಷಣೆ ಮಾಡ್ತೇವೆ. ಖರೆ ನಮಗ್ ಒಂದ್ ಎರಡ್ ಮೂರ್ ದಿವಸ ಬೇಕು. ನಾ ಯಾರ್ದು ಯಾರ್ದು ಹೆಸರು ಮ್ಯಾಗ ತಗೊಳುದಿಲ್ಲ ಅಷ್ಟೇ ತಗೊಳ್ಳು.
ಈಗ ಕೇಳ್ರಿ ಸಾಹೇಬ್ರ, ನಮ್ಮ ಕಬ್ಬು ಬೆಳೆದು ಮೂವತ್ತು ಕಾರ್ಖಾನೆ ಇದಾವ ಜಿಲ್ಲಾದಾಗ. ಬಹಳ ಅಂತಂದ್ರೆ ನಿಮ್ಮದು ಬರೀ ಎರಡು ತಿಂಗಳು ಕಾರ್ಖಾನೆ ನಡೆಯುವಂತ ಪರಿಸ್ಥಿತಿ ಇವತ್ತು ಇಲ್ಲ. ಯಾಕಂತಂದ್ರ ಕಬ್ಬು ಕೂಡ ಇಳುವರಿ ಡೌನ್ ಅದಾವು. ಈಗ ಬಿಲ್ ಘೋಷಣೆ ಮಾಡ್ರಿ, ಎರಡು ದಿವಸ ಚಾಲೂ ಮಾಡ್ತೀರಾ, ನಾಳೆ ನಾಡ್ದ ಟೈಮಿಂಗ್ ಕೊಡ್ತು ಘೋಷಣೆ ಮಾಡಿ ಕಾರ್ಖಾನೆ ಚಾಲೂ ಮಾಡ್ರಿ. ಹಲ್ಸಿದ್ನಾಥ್ ಕೂಡ ಸಾಹೇಬ್ ನಿಂದ ಹೇಳಿ, ಏನೇ ಹೇಳಿ ಏನೋ ಮಾತಾಡ, ಎಲ್ಲ ಮಾತಾಡ್ಲಾ, ಮಾತಾಡ, ಏನಿದೆ ಹೇಳ ಹುಲಿ.
ರೇಟರ ಘೋಷಣೆ ಮಾಡಿಬಿಡು, ಹೋಗ್ಲಿ ಅವನು ನೇರ ಒಬ್ಬರು ಅವಾಗ.